ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಎಸ್ ಇ ಪಿ ಪಠ್ಯಕ್ರಮದ ಎಲ್ಲ ಯು ಜಿ ಕೋರ್ಸ್ಗಳ ಅಂದರೆ B A, B Com, B C A, B B A, B S C, B C A data structure ಹೀಗೆ ಎಲ್ಲ ಯು ಜಿ ಕೋರ್ಸ್ಗಳ ಪ್ರಥಮ ವರ್ಷದ ಒಂದು ಮತ್ತು ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯ ವಿನ್ಯಾಸ, ಕ್ವಶನ್ ಪೇಪರ್ ಪ್ಯಾಟರ್ನ್ ಅನ್ನು ನೋಡೋಣ. ಅದಕ್ಕೆ ಮೊದಲು ಕನ್ನಡ ಭಾಷಾ ವಿಷಯ ಎಷ್ಟು ಅಂಕಗಳಿಗೆ ಇರುತ್ತದೆ, ಎಷ್ಟು ಅಂಕಗಳು ಇಂಟರ್ನಲ್ ಮಾರ್ಕ್ಸ್ ಇರುತ್ತೆ, ಎಷ್ಟು ಅಂಕಗಳು ಪರೀಕ್ಷೆ ಇರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಕನ್ನಡ ಭಾಷಾ ವಿಷಯ ನೂರು ಅಂಕಗಳಲ್ಲಿ ಇಪ್ಪತ್ತು ಅಂಕಗಳು ಆಂತರಿಕ ಮೌಲ್ಯಾಂಕನ ಇರುತ್ತೆ, ಅಂದರೆ ಇಂಟರ್ನಲ್ ಮಾರ್ಕ್ಸ್ ಇರುತ್ತೆ. ಇನ್ನು ಎಂಬತ್ತು ಅಂಕಗಳು ಸೆಮಿಸ್ಟರ್ನ ಪರೀಕ್ಷೆ ಇರುತ್ತೆ. ಇಪ್ಪತ್ತು ಅಂಕಗಳಿಗೆ ವಿದ್ಯಾರ್ಥಿಯ ಹಾಜರಾತಿ, ಅಸೈನ್ಮೆಂಟ್, ಸೆಮಿನಾರ್ ಹಾಗೂ ಎರಡು ಕಿರು ಪರೀಕ್ಷೆಗಳು, ಇವುಗಳ ಆಧಾರದ ಮೇಲೆ ಇಪ್ಪತ್ತು ಅಂಕಗಳಿಗೆ ಇಂಟರ್ನಲ್ ಮಾರ್ಕ್ಸ್ ಅನ್ನು ನೀಡಲಾಗುತ್ತೆ. ಹಾಗೆ ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇದ್ದು ಆರು ಪದ್ಯಪಾಠಗಳು, ಆರು ಗದ್ಯಪಾಠಗಳು, ಒಂದು ನಾಟಕ ಅಥವಾ ಕಾದಂಬರಿ ಇರುತ್ತದೆ. ಒಂದು ಮತ್ತು ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಪ್ರಶ್ನೆ ಪತ್ರಿಕೆಯು ಒಟ್ಟು ಎಂಬತ್ತು ಅಂಕಗಳನ್ನು ಒಳಗೊಂಡಿರುತ್ತದೆ. ಪರೀಕ್ಷೆಯ ಅವಧಿ ಮೂರು ಗಂಟೆಗಳು. ಪ್ರಶ್ನೆ ಪತ್ರಿಕೆಯಲ್ಲಿ ನಾಲ್ಕು ಪ್ರಮುಖ ಮೇನ್ಗಳನ್ನು ನೀಡಲಾಗಿರುತ್ತದೆ. ಮೊದಲನೇ ಮೇನ್ನಲ್ಲಿ ಆ ಮತ್ತು ಆ ಎಂಬ ಎರಡು ಸಬ್ಮೇನ್ಗಳು ಇರುತ್ತದೆ. ಆ ಎಂಬ ಸಬ್ಮೇನ್ನಲ್ಲಿ ಕೆಳಗಿನ ಪದ್ಯದ ಭಾವಾರ್ಥ ಬರೆಯಿರಿ, ಆರು ಅಂಕಗಳಿಗೆ ಇರುತ್ತದೆ. ಇಲ್ಲಿ ಯಾವುದೇ ಆಯ್ಕೆ ಇರುವುದಿಲ್ಲ. ಕೊಟ್ಟಿರುವ ಪದ್ಯಭಾಗಕ್ಕೆ ಭಾವಾರ್ಥವನ್ನು ಬರೆಯಬೇಕು. ಹಾಗೆ ಸೆಮಿಸ್ಟರ್ನ ಪಠ್ಯದಲ್ಲಿ ಒಟ್ಟು ಆರು ಪದ್ಯಗಳು ಇದ್ದಾವೆ. ಆ ಆರು ಪದ್ಯಗಳಲ್ಲಿ ಯಾವುದಾದರೂ ಒಂದು ಪದ್ಯದ ಒಂದು ಭಾಗವನ್ನ ಇಲ್ಲಿ ನೀಡಲಾಗುತ್ತೆ. ಆ ಪದ್ಯದ ಹೆಸರು ಮತ್ತು ಕವಿಯ ಹೆಸರನ್ನ ಬರೆದು ಆ ಪದ್ಯ ಭಾಗದ ಭಾವಾರ್ಥವನ್ನ ಬರೆಯಬೇಕು. ಆರು ಅಂಕಗಳು. ಇಲ್ಲಿ ಯಾವುದೇ ಆಯ್ಕೆ ಇರುವುದಿಲ್ಲ. ಹಾಗೆ ಮೊದಲನೇ ಮೇನ್ನಲ್ಲಿರುವ ಎರಡನೇ ಸಬ್ಮೇನ್ ಆ ನಲ್ಲಿ ಕೆಳಗಿನವುಗಳಲ್ಲಿ ಎರಡಕ್ಕೆ ಟಿಪ್ಪಣಿ ಬರೆಯಿರಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನ ಅಥವಾ ವಿಷಯಗಳನ್ನ ನೀಡಲಾಗುತ್ತೆ. ಈ ಮೇನ್ನಲ್ಲಿ ಆಯ್ಕೆ ಇರುತ್ತೆ. ನಾಲ್ಕು ವಿಷಯಗಳನ್ನ ಕೊಡಲಾಗಿರುತ್ತೆ. ಅದರಲ್ಲಿ ಯಾವುದಾದರೂ ಎರಡಕ್ಕೆ ಉತ್ತರವನ್ನ ಬರೆಯಬೇಕು. ಒಂದಕ್ಕೆ ಎರಡು ಅಂಕ. ಒಟ್ಟು ಈ ಮೇನ್ನಲ್ಲಿ ನಾಲ್ಕು ಅಂಕ ಇರುತ್ತದೆ. ಈ ಮೇನ್ನಲ್ಲಿ ಏನನ್ನ ಕೊಡಬಹುದು, ಯಾವ ವಿಷಯಗಳನ್ನ ಕೊಡಬಹುದು ಅಂದ್ರೆ ಪದ್ಯಗಳು ಮತ್ತು ಗದ್ಯಗಳಲ್ಲಿ ಇರ್ತಕ್ಕಂತಹ ಕವಿಗಳ, ಲೇಖಕರ ಹೆಸರುಗಳು, ಹಾಗೆ ಕಥೆಯಲ್ಲಿ ಬರುವಂತಹ ಪಾತ್ರಗಳು, ವಿಷಯಗಳು, ಸ್ಥಳಗಳು, ಹೀಗೆ ಪದ್ಯದಲ್ಲಿ ಗದ್ಯಗಳಲ್ಲಿ ಬರುವಂತಹ ವಿಷಯಗಳನ್ನು ಇಲ್ಲಿ ನೀಡಲಾಗುತ್ತೆ ಎರಡು ಅಂಕಗಳಿಗೆ. ಎರಡನೇ ಮೇನ್ನಲ್ಲಿ ಕೆಳಗಿನವುಗಳಲ್ಲಿ ಆರು ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಈ ಮೇನ್ನಲ್ಲಿ ಐದು ಅಂಕದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಟ್ಟು ಏಳು ಅಥವಾ ಎಂಟು ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಅದರಲ್ಲಿ ಯಾವುದಾದರೂ ಆರಕ್ಕೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಐದು ಅಂಕ. ಎರಡನೇ ಮೇನ್ನಲ್ಲಿ ಒಟ್ಟು ಮೂವತ್ತು ಅಂಕಗಳು ಇರುತ್ತದೆ. ಈ ಮೇನ್ನಲ್ಲಿ ಪದ್ಯಗಳಿಂದ ಮತ್ತು ಗದ್ಯಗಳಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಮೂರನೇ ಮೇನ್ನಲ್ಲಿ ಕೆಳಗಿನವುಗಳಲ್ಲಿ ಎರಡು ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸಿ. ಈ ಮೂರನೇ ಮೇನ್ನಲ್ಲಿ ಹತ್ತು ಅಂಕದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಅಂದರೆ ಮೂರು ಅಥವಾ ನಾಲ್ಕು ಪ್ರಶ್ನೆಗಳನ್ನು ನೀಡಿ ಯಾವುದಾದರೂ ಎರಡಕ್ಕೆ ಉತ್ತರನ ಬರೆಯಿರಿ ಎಂದು ಕೇಳಲಾಗುತ್ತೆ. ಒಂದಕ್ಕೆ ಹತ್ತು ಅಂಕ, ಎರಡಕ್ಕೆ ಉತ್ತರವನ್ನು ಬರೆಯಬೇಕು. ಮೂರನೇ ಮೇನ್ನಲ್ಲಿ ಒಟ್ಟು ಇಪ್ಪತ್ತು ಅಂಕಗಳಿರುತ್ತೆ. ಈ ಮೇನ್ನಲ್ಲೂ ಕೂಡ ಪದ್ಯಗಳಿಗೆ ಹಾಗೂ ಗದ್ಯಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ನಾಲ್ಕನೇ ಮೇನ್ನಲ್ಲಿ ನಾಟಕ ಅಥವಾ ಕಾದಂಬರಿಗೆ ಸಂಬಂಧಿಸಿದಂತೆ ಮಾತ್ರ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಇಪ್ಪತ್ತು ಅಂಕಗಳಿಗೆ. ನಾಲ್ಕನೇ ಮೇನ್ನಲ್ಲಿ ಎರಡು ಸಬ್ ಮೇನ್ಗಳಿದ್ದಾವೆ, ಆ ಮತ್ತು ಆ ಅಂತ. ಮೊದಲನೇ ಸಬ್ ಮೇನ್ನಲ್ಲಿ ಆ, ಕೆಳಗಿನವುಗಳಲ್ಲಿ ಎರಡಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಈ ಮೇನ್ನಲ್ಲಿ ಮೂರು ಅಥವಾ ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಯಾವುದಾದರೂ ಎರಡಕ್ಕೆ ಉತ್ತರವನ್ನು ಬರೆಯಬೇಕು. ಒಂದು ಉತ್ತರಕ್ಕೆ ಐದು ಅಂಕಗಳು, ಒಟ್ಟು ಹತ್ತು ಅಂಕಗಳು ಇರುತ್ತದೆ. ಈ ನಾಲ್ಕನೇ ಮೇನ್ನಲ್ಲಿ ಕೂಡ ನಾಟಕ ಅಥವಾ ಕಾದಂಬರಿಯಲ್ಲಿ ಬರುವ ಲೇಖಕರ ಹೆಸರು, ಪಾತ್ರಗಳ ಹೆಸರು, ಸ್ಥಳಗಳ ಹೆಸರು, ಹಾಗೆ ಆ ನಾಟಕ ಅಥವಾ ಕಾದಂಬರಿಯಲ್ಲಿ ಬರುವ ಪ್ರಮುಖ ವಿಷಯಗಳನ್ನು ನೀಡಲಾಗುತ್ತೆ. ಹಾಗೆ ಎರಡನೇ ಸಬ್ಮೇನ್ ಆ, ಕೆಳಗಿನವುಗಳಲ್ಲಿ ಒಂದು ಪ್ರಶ್ನೆಗೆ ವಿವರವಾಗಿ ಉತ್ತರಿಸಿ. ಈ ಮೇನ್ನಲ್ಲೂ ಕೂಡ ನಾಟಕ ಅಥವಾ ಕಾದಂಬರಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಒಂದು ಉತ್ತರಕ್ಕೆ ಹತ್ತು ಅಂಕಗಳು ಇರುತ್ತದೆ. ಒಟ್ಟಾರೆಯಾಗಿ ಪ್ರಶ್ನೆ ಪತ್ರಿಕೆಯು ಒಟ್ಟು ನಾಲ್ಕು ಮೇನ್ಗಳನ್ನು ಒಳಗೊಂಡಿದ್ದು, ಒಂದನೇ ಮೇನು, ಎರಡನೇ ಮೇನು, ಮೂರನೇ ಮೇನು ಪದ್ಯಗಳು ಮತ್ತು ಗದ್ಯಗಳಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತೆ ಅರವತ್ತು ಅಂಕಗಳಿಗೆ. ಹಾಗೂ ನಾಲ್ಕನೇ ಮೇನ್ನಲ್ಲಿ ನಾಟಕ ಅಥವಾ ಕಾದಂಬರಿಗೆ ಸಂಬಂಧಿಸಿದಂತೆ ಮಾತ್ರ ಪ್ರಶ್ನೆಗಳನ್ನು ನೀಡಲಾಗುತ್ತೆ ಇಪ್ಪತ್ತು ಅಂಕಗಳಿಗೆ. ಒಟ್ಟು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತದೆ.
ಈಗ ಯಾವ ಮೇನ್ಗಳಲ್ಲಿ ಎಷ್ಟೆಷ್ಟು ಅಂಕಗಳನ್ನು ನೀಡಲಾಗಿದೆ ಅನ್ನೋದನ್ನು ನೋಡೋಣ. ಅಂಕ ವಿತರಣೆ. ಒಂದನೇ ಮೇನ್ನಲ್ಲಿ ಎರಡು ಸಬ್ಮೇನ್ಗಳು ಬರ್ತವೆ. ಒಂದನೇ ಸಬ್ಮೇನ್ ಆನಲ್ಲಿ ಕೆಳಗಿನ ಪದ್ಯದ ಭಾವಾರ್ಥ ಬರೆಯಿರಿ, ಆರು ಅಂಕಗಳು. ಎರಡನೇ ಸಬ್ಮೇನ್ ಆನಲ್ಲಿ ಕೆಳಗಿನವುಗಳಲ್ಲಿ ಎರಡಕ್ಕೆ ಟಿಪ್ಪಣಿ ಬರೆಯಿರಿ, ಒಟ್ಟು ಅಲ್ಲಿ ನಾಲ್ಕು ಅಂಕಗಳಿಗೆ ನೀಡಲಾಗುತ್ತೆ. ಹಾಗೆ ಎರಡನೇ ಮೇನ್ನಲ್ಲಿ ಕೆಳಗಿನವುಗಳಲ್ಲಿ ಆರು ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ, ಮೂವತ್ತು ಅಂಕಗಳಿಗೆ ನೀಡಲಾಗುತ್ತೆ. ಮೂರನೇ ಮೇನ್ನಲ್ಲಿ ಕೆಳಗಿನವುಗಳಲ್ಲಿ ಎರಡು ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸಿ, ಇಪ್ಪತ್ತು ಅಂಕಗಳಿಗೆ ನೀಡಲಾಗುತ್ತೆ. ನಾಲ್ಕನೇ ಮೇನ್ನಲ್ಲಿ ಎರಡು ಸಬ್ಮೇನ್ಗಳಿದ್ದಾವೆ. ಒಂದನೇ ಸಬ್ಮೇನ್ನಲ್ಲಿ ಕೆಳಗಿನವುಗಳಲ್ಲಿ ಎರಡಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ, ಹತ್ತು ಅಂಕಗಳು. ಎರಡನೇ ಸಬ್ಮೇನ್ನಲ್ಲಿ ಕೆಳಗಿನವುಗಳಲ್ಲಿ ಒಂದು ಪ್ರಶ್ನೆಗೆ ವಿವರವಾಗಿ ಉತ್ತರಿಸಿ, ಹತ್ತು ಅಂಕಗಳು. ನಾಲ್ಕನೇ ಮೇನ್ನಲ್ಲಿ ನಾಟಕ ಅಥವಾ ಕಾದಂಬರಿಯಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಟ್ಟು ಎಂಬತ್ತು ಅಂಕಗಳು. ಈಗ ಒಟ್ಟು ಅಂಕಗಳು ಮತ್ತು ಒಟ್ಟು ಪ್ರಶ್ನೆಗಳನ್ನು ನೋಡೋಣ. ಅಂದರೆ ಎರಡು ಅಂಕದ ಪ್ರಶ್ನೆಗಳು ಎಷ್ಟು ಬರ್ತದೆ, ಐದು ಅಂಕದ ಪ್ರಶ್ನೆಗಳು ಎಷ್ಟು ಬರುತ್ತೆ, ಆರು ಅಂಕದ ಪ್ರಶ್ನೆಗಳು ಎಷ್ಟು ಬರ್ತವೆ, ಹತ್ತು ಅಂಕಗಳ ಪ್ರಶ್ನೆಗಳು ಎಷ್ಟು ಬರ್ತದೆ ಅನ್ನೋದನ್ನ ನೋಡೋಣ. ಎರಡು ಅಂಕಗಳ ಎರಡು ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಅದು ಮೊದಲನೇ ಮೇನ್ನಲ್ಲಿರುವ ಎರಡನೇ ಸಬ್ಮೇನ್ ಟಿಪ್ಪಣಿ ಬರೆಯಿರಿ, ಅಲ್ಲಿ ನಾಲ್ಕು ಅಂಕಗಳು ಸಿಗುತ್ತೆ. ಎರಡು ಅಂಕದ ಪ್ರಶ್ನೆಗಳನ್ನು ಅಲ್ಲಿ ನೀಡಲಾಗುತ್ತೆ. ಎರಡಕ್ಕೆ ಉತ್ತರ ಬರೆಯಬೇಕು, ಒಟ್ಟು ನಾಲ್ಕು ಅಂಕಗಳು ಅಲ್ಲಿ ಸಿಗುತ್ತೆ. ಹಾಗೆ ಐದು ಅಂಕಗಳ ಎಂಟು ಪ್ರಶ್ನೆಗಳು ಇರುತ್ತೆ. ಎರಡನೇ ಮೇನ್ನಲ್ಲಿ ಗದ್ಯ ಮತ್ತು ಪದ್ಯಗಳಿಂದ ಆರು ಪ್ರಶ್ನೆಗಳನ್ನು ಬರೆಯಬೇಕು, ಅದು ಎರಡನೇ ಮೇನ್ನಲ್ಲಿ. ಹಾಗೆ ನಾಲ್ಕನೇ ಮೇನ್ನ ಸಬ್ಮೇನ್ ಆನಲ್ಲಿ ಐದು ಅಂಕಗಳ ಎರಡು ಪ್ರಶ್ನೆಗಳನ್ನು ಬರೆಯಬೇಕಾಗತ್ತೆ. ಅಂದರೆ ಒಟ್ಟು ಎಂಟು ಪ್ರಶ್ನೆಗಳು. ಎರಡನೇ ಮೇನ್ನಲ್ಲಿ ಐದು ಅಂಕಗಳ ಆರು ಪ್ರಶ್ನೆಗಳು, ಹಾಗೆ ನಾಲ್ಕನೇ ಮೇನ್ನಲ್ಲಿ ಒಂದನೇ ಸಬ್ಮೇನ್ ಆನಲ್ಲಿ ಐದು ಅಂಕದ ಎರಡು ಪ್ರಶ್ನೆಗಳು ಇರುತ್ತೆ. ಒಟ್ಟು ಐದು ಅಂಕಗಳ ಎಂಟು ಪ್ರಶ್ನೆಗಳು ನಲವತ್ತು ಅಂಕಗಳಿಗೆ. ಹಾಗೆ ಆರು ಅಂಕಗಳ ಒಂದು ಪ್ರಶ್ನೆ ಇರುತ್ತೆ. ಅದು ಎಲ್ಲಿರುತ್ತೆ ಅಂದರೆ ಫಸ್ಟ್ ಮೇನ್ನಲ್ಲೇ ಇರುತ್ತೆ. ಭಾವಾರ್ಥ ಬರೆಯಿರಿ, ಆರು ಅಂಕಗಳ ಒಂದು ಪ್ರಶ್ನೆ ಇರುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಭಾವಾರ್ಥಕ್ಕೆ ಯಾವುದೇ ಆಯ್ಕೆ ಇರೋದಿಲ್ಲ. ಪರೀಕ್ಷೆಯಲ್ಲಿ ಯಾವ ಪದ್ಯಭಾಗವನ್ನು ನೀಡಲಾಗುತ್ತೋ ಆ ಪದ್ಯಭಾಗಕ್ಕೆ ಭಾವಾರ್ಥವನ್ನು ಬರೆಯಬೇಕು. ಹಾಗೆ ಹತ್ತು ಅಂಕಗಳ ಮೂರು ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಅಂದರೆ ಮೂರನೇ ಮೇನ್ನಲ್ಲಿ ಎರಡು ಪ್ರಶ್ನೆಗಳನ್ನು ನೀಡಲಾಗತ್ತೆ. ಹಾಗೂ ನಾಲ್ಕನೇ ಮೇನ್ನ ಎರಡನೇ ಸಬ್ಮೇನ್ ಆ ನಲ್ಲಿ ನಾಟಕ ಅಥವಾ ಕಾದಂಬರಿಯಿಂದ ಹತ್ತು ಅಂಕಗಳ ಒಂದು ಪ್ರಶ್ನೆಯನ್ನು ನೀಡಲಾಗುತ್ತೆ. ಒಟ್ಟು ಎಂಬತ್ತು ಅಂಕಗಳು.
ಒಟ್ಟಾರೆಯಾಗಿ ಪದ್ಯಗಳು ಮತ್ತು ಗದ್ಯಗಳು ಅರವತ್ತು ಅಂಕಗಳಿಗೆ, ನಾಟಕ ಅಥವಾ ಕಾದಂಬರಿ ಇಪ್ಪತ್ತು ಅಂಕಗಳಿಗೆ, ಒಟ್ಟು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತದೆ. ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಎಲ್ಲ ತರಗತಿಗಳು ನಮ್ಮ ಯೂಟ್ಯೂಬ್ ಚಾನಲ್ಲಿ ಸಿಗುತ್ತವೆ. ವಿಡಿಯೋಗಳನ್ನು ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.